ಈಗ ನೋಡಿದ್ರೆ ಇಷ್ಟೊತ್ತನ ಎಷ್ಟು ಮಾತಾಡ್ಯಾಳು. ಮತ್ತೆ ಈ ಡುಮ್ಮಿಗ ಜಿಗದ ಮತ್ತೆ ಸೀಟ್ಗ ಹಿಡಿಬೇಕು ನಾನು. ಪುಣ್ಯಕ್ಕ ಒಂದ್ ಯಾವ್ದಾರ ಬಸ್ ಬಂತ್ ಬಿಡು, ನಾನು ಹೆಂಗ್ ಹೋಗೋದವ ಅನ್ನಂಗ ಆಗ್ಬಿಟ್ಟಿತ್ತ. ಲೇ ಪಾತವ, ಬೇಷಂಗ ದುಡ್ಡು ಹತ್ತ ಹಂಗ ಅವ್ರು ಬೆಂಡ್ಲಾರ ಮುಂದ ನಿಂತು ಬಿಡ್ತಾರ ಬಾಗಲಿಗೆ. ತುಗುಸ ಬೇಷಂಗ ದೌಡ್ ಮಾಡಿ ಎರಡ್ ಸೀಟ್ ಹಿಡಿ.
ಉದೋ ಉದೋ ಎಲ್ಲಮ್ಮ, ಯವ್ವ ಹೆಂಗಾರ ಯಾಕಾಗ್ಲಿ ಒಂದು ಹುಡುಗಿ ಸಟ್ಟಾತ.
ಅಲ್ಲ, ಅಲ್ಲಿ ಸ್ಪೆಷಲ್ ದರ್ಶನ ಇತ್ತ, ಬಾಳ ಇಲ್ಲ, ತಲೆಗೆ 500 ರೂಪಾಯಿ ಐತಿ. ಅಲ್ಲಿ ಕರ್ಕೊಂಡು ಹೋಗೋದ್ ಬಿಟ್ಟು ಇಲ್ಲಿ ಸಾದಾ ಪಾಳ್ಯದಾಗ ಕರ್ಕೊಂಡ್ ಬಂದಿರಿ.
500 ರೂಪಾಯಿ ಒಬ್ರಿಗೆ. 100 ರೂಪಾಯಿ ಆದ್ರ ಕರ್ಕೊಂಡು ಹೋಗ್ತಿದ್ನಿ, 500 ಅಂದ್ರ ಇಬ್ಳಾರ್ಗಿ 1000 ರೂಪಾಯಿ ಆತ. ಚಿನ್ನಿ, ಬೇಜಾರ್ ಮಾಡ್ಕೊಬೇಡ, ಅಲ್ಲಿ ಆದ್ರ ಹಿಂಗೋಗಿ ಹಂಗ ಬಂದ್ಬಿಡ್ತೇವಿ. ಜಾಸ್ತಿ ಹೊತ್ತು ಒಬ್ರಿಗೊಬ್ರು ಹಿಂಗ ಹತ್ರ ಇರಕ್ ಆಗೋದಿಲ್ಲ. ಅದಕ್ಕ ಇಲ್ಲಿ ಆದ್ರ 2-3 ತಾಸು ಒಬ್ರಿಗೊಬ್ರು ಹತ್ರ ಇರ್ತೀವಿ. ನೀ ನನ್ನ ಅರ್ಥ ಮಾಡ್ಕೊಂತಿ, ನಾ ನಿನ್ನ ಅರ್ಥ ಮಾಡ್ಕೊಂತೇನಿ. ಹಾ, ಅಮ್ಮನ್ ಹೋಗಿ ದರ್ಶನ ತಗೊಂಡ್ವಿ ಅಂದ್ರ ಅಮ್ಮ ಇಬ್ಳಾರ್ಗಿ ಆಶೀರ್ವಾದ ಮಾಡಿದ್ಲಂದ್ರ ಆತಿನ ಏನೈತಿ, ಮುಹೂರ್ತ ತಗಸಿ ಮದುವೆ ಮಾಡ್ಕೊಂಡು ಬಿಡದ.
ಮದ್ವಿನ ಇಷ್ಟು ಜಲ್ದಿ ಬೇಡ, ಒಂದೆರಡು ವರ್ಷ ಆರಾಮ್ ಸುತ್ತಾಡೋಣ ಎಲ್ಲಾ ಕಡೆ ಆರಾಮಾಗಿ, ಆಮೇಲೆ ಮದ್ವೆ ಮಾಡ್ಕೊಳ್ಳೋಣ.
ನೋಡಾಕ ಚಂದದಾಳ, ಆದ್ರ ಭಾರಿ ಸ್ಲೋ. ಚಿನ್ನಿ, ಏನ್ರ ತಿನ್ನಕ್ ಬೇಕಾ?
ನನಗ ಐಸ್ ಕ್ರೀಮ್ ಬೇಕಾ?
ಹೊರಗ್ ಹೋಗಿನ್ ಕೊಡಸ್ಲ್ಯಾ? ಮತ್ತೇನ್ ಬೇಕು ಚಿನ್ನಿ?
ಅಲ್ರಿ, ನಿಮ್ಮ ಅವಸರಕ್ಕ ಹಂಗ ಬಂದ್ಬಿಟ್ಟೆ ನಾನು, ಬಾಳ ಹಸಿವಾಗ ಕುಂತೈತಿ.
ಅಯ್ಯೋ ಹೌದನ? ಮೊದ್ಲ ಆಗಿದ್ರ ಅಲ್ಲೇ ಏನ್ರ ತಿನ್ನಿಸ್ತಿದ್ನಿ. ಇರ್ಲಿ ಬಿಡ, ಹೊರಗ್ ಹೋಗಿಂದ ಎಲ್ಲ ತಿನ್ನಿಸ್ತೇನಂತ. ಹಾ,
ಮೊದ್ಲ ನೋಡ್ಲೇರಿ ಏನಿದ್ರ, ಹಾ ಇಲ್ಲಿ ನಿಂತಾರೋ ಇಲ್ಲೇ ನಿಂತೇವಿ, ಎರಡ್ ಹೆಜ್ಜೆನೂ ಮುಂದೆ ಸರ್ದಿಲ್ಲ. ಹ್ಞೂ ಲಕ್ಷ್ಮಕ್ಕ ನೋಡು, ಒಬ್ಬರ ಒಟ್ಟು ಮುಂದೆ ಸರಿತಾರನ ಯಾವತ್ತತ್ವ ನಿಂತ ಇಲ್ಲೇ ನಿಂತೇವಿ. ಅದಕ್ಕ ಮತ್ತ ಲಕ್ಷ್ಮಕ್ಕ ಬಡ್ಕೊಳ್ಳೋದು, ದೌಡ ಬಂದಿದ್ರ ಅರ ಬಸ್ಸಿಗೆ ಒಟ್ಟು ಮುಂದ್ ಹೋಗಿ ದರ್ಶನ ಕಿತ್ತಿಷ್ಟೊತ್ತಿಗೆ. ಇವ ಈ ಪಾರ್ಯರ ಅದಾಳ ಬಾಕಿ ಬರೇ ಕಡ್ಡಿ ಕೆರೆದ ಬೆಂಕಿ ಹತ್ತದ ನೋಡುವ, ಏನ ಇದ ಬರೇ ಐತಿದ. ಯವ್ವ, ನಾ ಒಟ್ಟು ನಿನಗ ಸೀರೆ ಉಡಿಸಿ ಕಳದೇನಲ್ಲ, ಅದ ಇಷ್ಟ ನೋಡಿ ಸಂಜೆ ಮಟ ನ್ಯಾವ ಅವ್ರಿಗೆ. ಏನ ಎಲ್ಲರ ಬಸ್ ಲೇಟ್ ಆತು, ದರ್ಶನ ಲೇಟ್ ಆತಂದ್ರ ನಮ್ಮ ಇಬ್ಬರನ್ನ ಹೊತ್ತು ಹುರ್ಯಾರ.
ಚಿನ್ನಿ, ಏನಾರ ಬೇಕಾ?
ಈ ಬಾಂಡ್ಲಿ ನನ್ ಮಗ ಚಿನ್ನಿ ಏನ್ರ ಬೇಕೇನ್ರಿ ಏನ್ರ ಬೇಕೇನ್ರಿ ಅಂತಾನು. ಮತ್ತ ಆ ಹುಡುಗಿ ಏನ್ ಕೇಳ್ತಾರು, ಮತ್ತ ಹೇಳ್ತಾನು ಹೊರಗ್ ಹೋಗಿ ಕೊಡಸ್ತೇನಿ ಅಂತ. ಇಲ್ಲ ನೋಡಿದ್ರ ಪಾಳೆಕ್ ನಿಂತಾಗು ಏನು ಸಿಗಂಗಿಲ್ಲ, ಮತ್ ಹೊರಗ್ ಹೋಗಿ ತಿನ್ಸಾವ. ಮತ್ ಇಲ್ಲಿ ಕೇಳ್ತಾನು ಚಿನ್ನಿ ಏನ್ ಬೇಕು ಅಂತ, ಮತ್ ಹೊರಗ್ ಹೋಗಿ ಕೇಳಿ ಕೊಡಸ್ಬೇಕಿಲ್ಲ, ಇಲ್ಲ ಖಾಲಿ ಪುಕ್ಷಟಿ ಅದಕ್ಕೆ ಕೇಳಾಕುಂತಾನು. ಪಾತಿ ಯವ್ವ, ಅವ್ರಿಬ್ರು ಗಂಡ ಹೆಂಡತಿ, ಅವ ಕೇಳೋ ಬಲ, ಆಕಿ ಕೇಳಿ ತರಸ್ಕೊಳಕಿ ಬಲ. ನಿನಗೆ ಎದಕ್ಕ ಬೇಕು? ತಣ್ಣಗ ಪಾಳೆ ಹಚ್ಚಿದಿ ನಿಂದ್ರ ಯವ್ವ. ಅರೇ ನಿಮ್ದಂದ ದೊಡ್ಡ ಕತಿಗೆ ಐತಲ್ರಿ ಮೀನಾಕ್ಷಿ ದೊಕ್ಕ, ನಿಮ್ದ ಸಂಬಂಧ ಮೊದಲ ಲೇಟ್ ಆಗಿ ಬಂದ ನೋಡ್ರಿ, ಇಲ್ಲಿ ಇಷ್ಟ ಪಾಳೆಗ ಚಲೋ ಆಗೈತಿ. ಮತ್ತ ಹಿಂಗಿದ್ ಮ್ಯಾಗ ನಮ್ದ ಗಂಡ ನೋಡಿದ್ರ ನಮಗ್ ಚಂದ ಮಾತಾಡ್ಸಂಗಿಲ್ಲ. ಈ ಬಾಂಡ್ಲಿ ನನ್ ಮಗ ಆಕಿಗ ಏನ್ ತಿನ್ನಾಕ ಏನು ಸಿಗಂಗಿಲ್ಲ ಅಂದ್ರೆ ಚಿನ್ನಿ ಏನ್ ಬೇಕು ಏನ್ ಬೇಕು ಅಂತ ಕೇಳ್ತಾನು. ನಮ್ದಕ್ಕ ಹೊಟ್ಯಾಗ ಸಂಕಟ ಬೀಳ್ತೈತಿ ಮತ್ತ. ಅಯ್ಯೋ ನಿಂದೊಂದ್ ದೊಡ್ಡ ಕತಿವ, ನಿನ್ ಗಂಡ ನೀನ್ ಕೂಡ ಚಂದಾಗಿ ಮಾತಾಡಂಗಿಲ್ಲ, ಏನು ತಂದು ಕೊಡಂಗಿಲ್ಲ ಅಂದ್ರ ಮಂದಿನೂ ಅವ್ರ ಹೆಂಡ್ರು ಕೂಡ ಮಾತಾಡಬಾರ್ದ. ದೊಡ್ಡ ಕತಿ ಬಿಡ ನಿಂದ. ನಿಮ್ದ ಸಂಬಂಧ ಎಲ್ಲ ಲೇಟ್ ಆಗಿ ಬಂದ ನಮ್ದಕ್ಕ ಇಷ್ಟು ಗದ್ಲ ಆಗೈತ್ ನೋಡ್ರಿ. ಯವ್ವಾರೇನಕ್ಕ ಅದಕ್ಕ ಬಡ್ಕೊಂಡಿ ಬಿಡ ಯವ್ವ, ಸೀರೆ ನನಗ ಓಮಿಲ್ಲ ಅಂತ ಹೇಳಿ ನೀನು ಹೇಳ್ದವ್ರ ಮಾತು ಕೇಳಂಗಿಲ್ಲ. ನೋಡ್ತೀಯಾ ಈಗ ಓಸರು ಹತ್ತೆಲೆ ಅಂತಾವ ಈಗ ನಂದೊಂದ್ ಸೀರಿದು.
ಚಿನ್ನಿ, ಏನಾರ ಬೇಕಾ ಬಂಗಾರಿ?
ಏನು ಬೇಡ.
I ಬಂಗಾರಿ, ಏನಾರ ತಿನ್ನು, ಏನ್ ಬೇಕು ಹೇಳು, ತಂದು ಕೊಡ್ತಾನಿ.
ನನಗ ಬರೋ ಸಿಟ್ಟಿಗೆ ಈ ಬಾಂಡ್ಲಿ ನನ್ನ ಮಗಂದ ತಲೆಗೆ ಹೊಡೆದು ಬಿಡ್ಬೇಕು ನೋಡ್ರಿ. ಮತ್ತೆ ಮೆಂಟಲ್ ನನ್ನ ಮಗನ ತಗೊಂಡು ಬಂದ ಇಲ್ಲ ಯಾರ ಅಂಗಡಿಗೆ ಐತ್ ನೋಡ್ರಿ. ಮತ್ತೆ ಏನ್ ತಂದು ಕೊಡ್ತಾನ ಆಕಿಗೆ ತಿನ್ನಕ? ಮತ್ ಕೇಳ್ತಾನು ಏನ ಬೇಕಾ ಏನ ಬೇಕಾ? ಆಕಿ ಹೇಳ್ತಾಳು ಏನ ಬೇಡ ಏನ ಬೇಡ ಬೇಡ.
ಬಂಗಾರಿ, ನನಗ್ ಭಾಳ ಬೇಜಾರಾಗೈತ್ ನೋಡು, ಏನಾರ ಕೇಳಿ ನೀನು, ನಾ ತಂದು ಕೊಡ್ತಾನಿ. ಏನ್ ಬೇಕು ಚಿನ್ನಿ?
ಏ ತಮ್ಮ, ನಿಮ್ದಕ್ಕ ಹುಡುಗಿಗ ಏನು ಬೇಡ ಅಂತ, ನಮ್ದಕ್ಕ ಅಡಿಕೆಲಿಗ ಚೀಲಾಗ ಮನ್ಯಾಗ ಮರ್ತ್ ಬಂದ್ಬಿಟ್ಟಾರು. ಬಾ, ನಮ್ದಕ್ಕ ಬಾ ಅಡಿಕೆಲಿಗ ಚಟ ಆಗ್ಬಿಟ್ಟೈತಿ, ತಗೊಂಡ್ ಬಂದ ಕೊಡ್ಬಾ.
ಯಾರು ಇವ್ರು? ಅಡಿಕೆಲಿ ಬೇಕಾ? ನಾ ಯಾಕೆ ತಂದು ಕೊಡ್ಬೇಕು?
ಅರೇ ತಿರ್ಕಂದು ಅಣ್ಣ, ನಿಮ್ದಕ್ಕ ಇಲ್ಲೇ ಬಂದಿರಿ?
ಹಾ, ನೀವು ಪಾತವಕ್ಕಾರ, ಮೀನಾಕ್ಷಕ್ಕಾರ. ಅಯ್ಯೋ, ರೇಣುಕನು ಬಂದಾಳ. ಅಯ್ಯೋ, ಲಕ್ಷ್ಮಕ್ಕನು ಕರ್ಕೊಂಡ್ ಬಂದಿರ? ಹೂವ ಪಾರಕ್ನು ಬಂದಾಳಲ್ಲ ಇವ, ಯಾಕ ಜಿಬ್ಬುತನ ಮಾಡಿ ಒಲ್ಲೆ ಮೇಕಿ?
ಇಲ್ಲ ರೀ ತಿರ್ಕಂದು ಅಣ್ಣ, ನಮ್ದ ಪಾರಂದಕ್ಕ ಒಂದ್ ಸ್ವಲ್ಪ ಕಂಜೂಸ್ತನ ಬಿಟ್ಟಾರು. ಯಾಕಂದ್ರ ಮತ್ತೆ ಬಸ್ ಫ್ರೀ ಆಗಿಲ್ಲ ಏನ್ರಿ, ಅದಕ್ಕ ಎಲ್ಲಿ ಕರೆದ್ರುನು ಸುಮ್ಮನೆ ಹಂಗ ಬಂದ್ಬಿಡ್ತಾರು. ತಿರ್ಕಪ್ಪ, ನೀನು ಇವತ್ತು ಬಂದೇನೆ? ಮೀನಾಕ್ಷಿ ನೋಡ್ರಿ, ಯಾರ ಹುಡುಗಿ ತಿರುಕ್ ಭಾಡ್ಯಾಲೆ ಮೊನ್ನೆ ನಮ್ ಗೌಡನ್ ಕರ್ಕೊಂಡು ಹೋಗಿ ಯವ್ವ ಕುಡಿಸಿ ಒಲ್ಲೆ ಅಂದ್ರೂ ಕೇಳಿಲ್ಲ ಅಂತ. ಯವ್ವ ಮುಕ್ಕುಳರೆ ಕುಡಿಸಿ ನೋಡ, ತೆಗ್ನ್ಯಾಗ ಹಾಕೊಂಡು ಬಿದ್ದು, ಇವ್ರ ಮ್ಯಾಗ ಗಾಡಿ ಬಿದ್ದು, ಗಾಡಿ ಮ್ಯಾಗ ಈ ತಿರುಕ್ ಬಾಡ್ಯ ಬಿದ್ದು 7-11 ಆಗಿ ಯವ್ವ ದೇವ್ರ ಪುಣ್ಯಕ ಎರಡು ಮಂದಿ ಜೀವಂತ ಬಂದಾರ್ಬೇ. ಅವತ್ತ ನೋಡಿದ್ ನೋಡಿ ತಿರ್ಕನ್ನ, ಹಳ್ಳಿ ಇವತ್ತ ಇಲ್ಲಿ ಪ್ರತ್ಯಕ್ಷ ಆಗ್ಯಾನ. ತಿರ್ಕಂದು ಅಣ್ಣ, ಈ ಹುಡುಗಿಗ ಯಾರ್ರಿ ಮತ್ತ?
ಪತಕರ, ಆ ಹುಡುಗಿ ನನ್ ಕೇಳತ್ರಿ, ಮತ್ತ ಶ್ರಾವಣ ಐತಲ್ಲ, ಹಂಗಾರ ದೇವ್ರಿಗೆ ಗುಡ್ಡಕ್ಕೆ ಹೋಗಿ ಬಂದ್ರತಂತೇಳಿ ಬಂದಿದ್ವಿ.
ಓ, ನೀವೆಲ್ಲಾರು ಇವ್ರ ಪರಿಚಯದವ್ರಾ? ಹೆಂಗದಿರಿ ಎಲ್ಲಾರು? ಆರಾಮದೇ ನೋಡ್ವಾ, ನೀವು ಇಬ್ಳಾರು ಬಾರಿ ಆರಾಮದಿರಿ ಬಿಡು. ಆರಾಮ್ ಮಾಡ್ಕೊಂಡು ದೇವ್ರಿಗೆ ಬಂದಿರಿ, ಬೇಷಾತ. ಮದಿವಿ ಮಾಡ್ಕೊಂಡಿನ ತಿರ್ಕಪ್ಪ, ಏನ ಮುಂದಕ ಇಟ್ಕೊಂಡಿಯ?
ಲಕ್ಷ್ಮಕ್ಕ, ಆಕಿನ ಫಿಕ್ಸ್ ಮಾಡ್ತಾ ಅಂತ ಡೇಟ್ ಯಾವಾಗ ಮಾಡ್ತಾಳ ನೋಡ್ಬೇಕು ನೋಡು.
ಆಕೆರ ಫಿಕ್ಸ್ ಮಾಡ್ಲಿ ಡೇಟ್, ನೀನಾರ ಫಿಕ್ಸ್ ಮಾಡು. ಒಟ್ಟ ನಮ್ಮನ್ನ ಮಾತ್ರ ಮದ್ವಿ ಕರೆಯೋದು ಮರಿಬೇಡ. ಹೌದಾ ತಿರ್ಕಪ್ಪಣ್ಣ? ಅಲ್ಲ, ಮೂರು ಮದುವೆ ಆದ್ರೂ ಊರಾನಾರ್ನ ಒಬ್ಬರನ್ನು ಕರೆದು ಮದ್ವಿ ಮಾಡ್ಕೊಂಡಿಲ್ಲ ಚಂದೆಗೆ. ಹಿಂಗಾಗಿ ಬಾಳೆ ಮುರ ಬಟ್ಟೆ ಅದು. ಈಗರ ಒಟ್ಟು ಎಚ್ಚೆತ್ಕೊಂಡು ನಾಲ್ಕನೇದ್ ಮಾಡ್ಕೊಳಕತ್ತಿ. ಒಂದ್ ಊರಾನಾರ್ನ ಒಂದ್ ನಾಲ್ಕು ಮಂದಿ ಕರೆದು ಮಾಡ್ಕೋ.
ಎಲ್ಲಿಂದ ಭೇಟಿ ಆದ್ರು ಯಪ್ಪ, ಒಂದ ಮದುವೆ ಆಗಿ ಮೂರ ಬಟ್ಟೆ ಆಗೈತೆ ಅಂತೇಳಿ ಏನೇನ ತೋಡ ಮೋಡ ಹೇಳಿ ಮದ್ವಿಗೆ ಹೂ ಅಂಜಿದ್ನಿ. ಈಗೇನ ಯವ್ವ, ಓಟು ನಂದು ಬಯೋಗ್ರಫಿನ ಹೇಳಾಕ್ ಕುಂತಾಳಲ್ಲ.
ಮೂರ್ ಮದ್ವೆ ಆಗೈತೆ ಇವ್ರಿಗೆ. ನಮ್ದಕ್ಕ ನೋಡಿದ್ರ ಕರೆಕ್ಟ್ ಗೊತ್ತಿಲ್ಲ ನೋಡ್ರಿ. ಮೂರ್ ಮದ್ವೆ ಆಗೈತೆ ಅಂತಾರು ಮಂದಿಗ, ಮತ್ತೆ ಈ ಅಣ್ಣಂದ ಒಂದ್ ಮದ್ವಿಗ ಕರ್ದಿಲ್ಲ ನೋಡ್ರಿ ನಮಗ. ಮೂರಾಗ್ಯಾರು, ನಾಲ್ಕಾಗ್ಯಾರು, ಐದ್ ಮದ್ವೆ ಆಗ್ಯಾರು, ಯಾರಿಗ್ ಗೊತ್ತು? ಹೆಂಗ್ ಹೇಳ್ಬೇಕು?
ಪಗ್ಗ ನವ್ನ ಈ ಹೆಣ್ಮಗಳ ಬಾಯಿ ಐತೇನ ಏನೈತಿ? ಆಗಿದ್ದ ಮೂರ್ ಮದಿವಿ, ಇಕ್ಕಿ ಬಾಯಾಗ ನೋಡ ಅಯ್ಯವ್ವ, 5 6 ತಂದಾಳ ಮತ್ತ.
ಎಷ್ಟ್ ಮದ್ವೆ ಆಗ್ಯಾರ ಲೆಕ್ಕನೇ ಇಲ್ಲ. ಏ ಪಾತವ, ಮೀನಾಕ್ಷಿ, ಒಂದಿಟ್ಟು ಸುಮ್ನೆ ನಿಂದ್ರಿ. ಪಾಪ ಏನಾರ ಯಾಕಾಗ್ಲಿ, ಮದ್ವೆ ಆಗಾಕತ್ತಾನ ಅಷ್ಟ ದೊಡ್ಡದು.
ಯವ್ವ ಲಕ್ಷ್ಮಕ್ಕ, ಏನಾರ ಒಟ್ಟು ಮ್ಯಾನೇಜ್ ಮಾಡ ಅಯ್ಯವ್ವ. ಈ ಹುಡುಗಿ ಮತ್ತೆ ಹೂ ಅಂದಕ್ಕಿ ಹ್ಞೂ ಹೂ ಅಂದ್ಕಿಂದಾಳ.
ಅಲ್ಲ, ತಣ್ಣಗ ಕುಂದ್ರಾಕ್ ಬರೋದಿಲ್ಲ? ಹಿಂದಾಗಿದ್ದನ್ನ ಬಿಟ್ಟು ಬಿಡ್ಬೇಕ, ಈಗ ಮುಂದಾಗದನ್ನ ಚಂದಾಗ್ಲಿ ಅಂತ ಹಾರೈಸ್ಬೇಕ. ಆಂಟಿ, ನೀವು ದೇವ್ರ ಇದ್ದಂಗ ಅದೀರಿ ಏನ್ರಿ? ನನಗ ಒಟ್ಟ ಸುಳ್ಳು ಹೇಳ್ಬೇಡ್ರಿ, ಕೊರೆ ಹೇಳ್ರಿ. ಇವ್ರು ಏಸ್ ಲಗ್ನ ಆಗ್ಯಾವ. ಲಕ್ಷ್ಮಕ್ಕ, ಇಲ್ಲೋಡ, ಸುಳ್ಳು ಹೇಳ್ಬೇಡ, ಇದ್ದಿದ್ದು ಹೇಳು.
ನಮ್ ಲಕ್ಷ್ಮಕ್ಕ ಒಟ್ಟ ನನ್ನ ಬಿಟ್ಟು ಕೊಡೋದಿಲ್ಲ, ಕಾಪಾಡ್ತಾಳ.
ಖರೇನ ಬೇ, ಮೂರ್ ಮದುವೆ ಆಗಿಲ್ ತಗಿ. ಏ ಲಕ್ಷ್ಮಕ್ಕ, ಈಗರ ನಿಮ್ಮ ಮನ್ಯಾಗ ಹೊಸ್ತಾಗಿ ಮದುವೆ ಆಗ್ಯಾವ ಏನ? ಈ ಹುಚ್ಚಬೇಡ ಸಂಬಂಧ ನೀ ಯಾಕೆ ಸುಳ್ಳು ಹೇಳ್ತಿದಿ? ಇದ್ದಿದ್ ಹೇಳ. ಅಂದ್ರ ಇವ್ರಿಗೆ ಮದ್ವಿನ ಆಗಿಲ್ಲ? ಮದುವೆ ಆಗಿತ್ತ. ಹ್ಞೂ ಬೇ, ಆಗಿತ್ತಾ? ಆ ಹುಡುಗಿ ಒಂದ್ ನಮನಿ ಇದ್ಲು ಬಿಡ ಇವ. ಒಂದ್ ನಮನಿ ಅಂದ್ರೇನ? ಮೆಂಟಲ್ ಇದ್ಲಕಿ. ಮೆಂಟಲ್ ಅಂದ್ರೆ ಕೇಳ್ತೇನ? ಇಲ್ಲಡ, ಅನ್ನಕ್ಕಿಟ್ಟು ಬುಡುಕ ಉರಿ ಹಾಕಾಕತ್ಲು ಅಂದ್ರ ಬಿಡ್ತಿದ್ದೇ ಇಲ್ಲ. ಅನ್ನ ಹೊತ್ತಿ ಹುರ್ಕಡ್ಲಿ ಆಗಿ ಡಬರಿ ಸುಟ್ಟು ಬೂದಿ ಆದ್ರೂ ಆಕಿ ಉರಿ ಹಾಕೋದನ್ನ ಮಾತ್ರ ಕೈ ಬಿಡ್ತಿದ್ದಿಲ್ಲ.
ಅಲ್ಲ, ಲಕ್ಷ್ಮಕ್ಕ ಒಬ್ಬೇಕಿ ಮಾತಾಡ್ತಾಳ ಅಂದ್ರ ಓಸು ಪಟ ಪಟ ಬಾಯಿ ಬಡ್ಕೊಳಕ್ ಕುಂತಾವ ನೋಡ.
ಹೌದ್ರಿ, ಹುಚ್ಚ ಮೆಂಟಲ್ಗ ಇದ್ಲ ನೋಡ್ರಿ. ಮತ್ತೆ ಒಂದ ಸಬಕಾರ ಒಂದ್ ದಿನಕ್ಕ ಖಾಲಿ ಮಾಡ್ತಿದ್ಲು. ಆ ಹಂಗಿದ್ಲ? ಹೂನ ಯವ್ವ, ಒಂದ್ ಸಬಕಾರ 2 ತಿಂಗಳಾಕತಿ ಅಂತಾದು ಒಂದ ದಿನಕ್ಕ ಖಾಲಿ ಮಾಡಕಿ. ಹಿಂಗಾಗಿದ್ದಕ್ಕ ನೋಡ್ರಿ ಮತ್ತೆ ತಿರ್ಕಂದ ಅಣ್ಣ ಆಕಿಗ ಒಡಸ್ ಬಿಟ್ರು, ಮತ್ತೆ ಎರಡನೇದಕ್ಕಿಗೆ ಮಾಡ್ಕೊಂಡ್ ಬಿಟ್ರು. ಎರಡನೇದಕ್ಕಿಗೆ ಮಾಡ್ಕೊಂಡಾರ ಹೌದಲ್ರಿ? ಮಾಡ್ಕೊಂಡವ ಮಾಡ್ಕೊಂಡ. ಮತ್ತ ಒಂದನೇದಕ್ಕಿ ಹಿಂಗಿದ್ಲಲ್ವೇ ಪಾಪ. ಮತ್ತ ಹೊಟ್ಟಿಗೆ ಊಟ ಮಾಡಿ ಹಾಕ್ಲಿಕ್ಕ ಮತ್ತೆ ಏನ್ ಮಾಡ್ಬೇಕು? ಹಿಂಗಾಗಿ ಮತ್ತೆ ಪಾಪ ಎರಡನೇದು ಮಾಡ್ಕೊಂಡ.
ಆತಳು ಯಪ್ಪ, ಮುಗಿದ್ ಕತಿ ನಂದು.
ಒಂದನೇ ಹೆಂಡತಿ ಲೆಕ್ಕಕ್ಕೆ ಹಿಡ್ಕೊಳ್ಳ ಬೇಡ ನೀನು, ಏನ ಎರಡನೇದಕ್ಕಿನ್ನ ಹಿಡ್ಕೋ. ಹೌದಾ? ಮತ್ತ ಅಕ್ಕಿನ ಯಾಕ ಬಿಟ್ರಿ ಇವ್ರು? ಅಯ್ಯ ಹುಚ್ಚಿ, ನೀವೆಲ್ಲಿ ಬಿಡ್ತಾನ? ಆಕಿ ಇವನು ಬಿಟ್ಟು ಓಡೋಗ್ಯಾಳ.
ಅಲ್ಲ, ರಾಮೇಶ್ವರಕ್ಕೆ ಹೋದ್ರು ಶನೀಶ್ವರ ಬಿಡ್ಲಿಲ್ಲಂತ.
ಆಕಿನ ಓಡಿ ಹೋದ್ಲ. ಮತ್ತೇನ್ ಮಾಡ್ತಾಳ? ಹೊಟ್ಟಿಗೆ ನೆಟ್ಟಗ ಕೂಳಿಲ್ಲ ಅಂದ್ರ ಬಿಟ್ಟು ಓಡಿ ಹೋಗ್ತಾಳ. ಯವ್ವ, ಆಕಿ ಇರದ ಒಂದ್ ನಮನಿ ಇದ್ಲು ಬಿಡ. ಬಾಳ ಖರ್ಚು ಮಾಡಾಕಿ ರೊಕ್ಕನ. ವರ್ಷಕ್ಕ 4-5 ಸೀರೆ ತಗೊಳಕಿ. ಪಾಪ ಮತ್ತ ದುಡ್ದಿದ್ದೆಲ್ಲ ಆಕಿ ಖರ್ಚಿಗೆ ಆಗಾಕುಂತು. ಮತ್ತ ಒಟ್ಟು ಟ್ರಿಕ್ ಮಾಡಿದ್ನವ, ಹಿಂಗಾಗಿ ಓಡೆ ಹೋದ್ಲಕಿ.
ಚಿನ್ನಿ ಬಾ ತಕ ಹೋಗುನು.
ನಾ ಅತ್ತ ಕಡೆ ಬರಾಕ್ ಒಲ್ಲೆ. ಯಾಕೆ ಸಿಟ್ಟು ಮಾಡ್ಕೊಂತೀಯವ್ವ ಪಾಪ? ಆಕೆ ಆಗ್ಲೇ ಆಕಿ ಓಡಿ ಹೋದ್ರ ಪಾಪ ಅದ್ರ ತಿರ್ಕಪ್ಪಂದ ಏನ್ ತಪ್ಪೈತಿ? ಇರ್ಲಿ, ಭಾರಿ ಒಳ್ಳೆ ಹುಡುಗವ, ಸುಳ್ಳ ಯಾಕೆ ಅನ್ಬೇಕು? ಹೌದ್ ಬೇ ತಂಗಿ, ನಮ್ದ ತಿರ್ಕಂದಣ್ಣ ಬಹಳ ಮತ್ತ ಚಲೋ ಹುಡುಗ. ಮತ್ತ ಮಾನಸಿಕ ಆಗಿಲ್ಲ ನೋಡು, ಯಾರ್ ಹೆಂಡ್ರಿಗೂ ಬಿಟ್ಟು ಹೋದ್ರ ಮತ್ತ ಬಹಳ ಗಟ್ಟಿ ಧೈರ್ಯ ಮತ್ತ ಅವನ್ಗ, ಬಹಳ ಮತ್ತ ಗಟ್ಟಿದ ಮನುಷ್ಯ. ಸುಳ್ಳ ಯಾಕೆ ಹೇಳ್ಬೇಕು? ಮತ್ತ ಎರಡನೇ ಹೆಂಡತಿ ಹೋಗಿ ಒಂದ ತಿಂಗಳಾಗಿಲ್ಲ, ಮತ್ತ ಮೂರನೇ ಹೆಂಡತಿಗೆ ತಗೊಂಡ್ ಬಂದ್ಬಿಟ್ಟಾರ. ಮತ್ತ ತಗೊಂಡ್ ಬಂದಾರು ಅರ್ಜೆಂಟ್ನಾಗ ಮುದುಕಿಗೆ ತಂದ್ಬಿಟ್ಟಾರ. ಲೇ ಪಾತಿ, ಮೂರನೇ ಹೆಂಡತಿ ಉಸಾಬರಿ ಎದಕ್ ತಗದಿ? ಮೊದ್ಲ ಅವ್ನ್ ಮಾಡ್ಕೊಳಕಿ ಮಕ ನೋಡಲ್ಲೇ ಸಗಣಿ ಡಬ್ಬಿ ಆಗೈತಿ. ಅರೇ ಮೀನಾಕ್ಷಿಂದೋಕ, ಮತ್ತೆ ನಿಮ್ದಕ ಎಲ್ಲಾರು ಒಂದನೇ ಹೆಂಡತಿದ ಎರಡನೇ ಹೆಂಡತಿದ ಉಸಾಬರಿಗ ಹೇಳಿದ್ರಿ, ಮತ್ತೆ ಸುಮ್ಕ ನಿಂತಿದ್ದೆ ಇಲ್ಲ ರೀ ನಾನು. ಮತ್ ನಾವೊಂದ್ ಹೆಂಡತಿದ ಹೇಳಾಕುಂತ್ರ ನಿಮ್ಗೆ ಎಷ್ಟ ಕಷ್ಟ ಆಗಾಕುಂತೈತಿ? ಯಾಕ್ರಿ ನಮ್ದಕ ವಿಡಿಯೋದಾಗ ಏನ್ ಮಾತಾಡಬಾರ್ದೇನ್ರಿ? ಸುಮ್ನೆ ಹಂಗ ನಿಂದಿರ್ಬೇಕು? ಓಹೋ, ಮೂರನೇ ಹೆಂಡತಿದು ಐತನ ಕರ್ಮ ಕಾಂಡ. ಹೌದು, ಆಕಿ ಇವನ್ ಬಿಟ್ಲು ಏನ ಇವ ಆಕಿನ ಬಿಟ್ನ?
ಆತಳ ಮುಗಿಸಿದ್ರ ನನ್ನ ಕತಿ ಇಲ್ಲಿಗೆ.
ಆ ನಿಮ್ಮ ನಿಮ್ಮ ಬಡ್ಕೊಂಡೆ ಮುಂಜಾನೆ 6 ಬಸ್ಸಿಗೆ ಬಂದಿದ್ರ ಪಾಪ ತಿರ್ಕನು ಬೆಟ್ಟಕ್ಕಿದ್ದಿಲ್ಲ, ಅದ್ರ ಬಾಳೆನೂ ಹದಗೆಡ್ತಿದ್ದಿದ್ದಿಲ್ಲ. ಎಲ್ಲ ನೀವ ಮಾಡಿದ್ದ ನೋಡು. ಹೋಗ ಯವ್ವ, ಪಾಪ ಮೂರನೇ ಹೆಂಡತಿ ಸುಳ್ಳ ಅನಬಾರ್ದು. ವಯಸ್ಸು ಆಗಿದ್ವಾ, ಅನುಭವನು ಬಾಳ ಇತ್ತು, ಆಕಿಗೆ ಗುರ್ತಿತ್ತು ಗಂಡಗ ನಾನ ಹೊಂದ್ಕೊಂಡು ಹೋಗ್ಬೇಕಂತ ಹೇಳಿ. ಇವ ಎಷ್ಟು ಏನ ಬೈದ್ರು ಏನಂದ್ರು ಆಡಿದ್ರು ಏನೊಂದು ಒಳ್ಳೆ ಮಾತಾಡ್ತಿದ್ದಿದ್ದಿಲ್ಲ ಆಕಿ. ಅಷ್ಟೆಲ್ಲ ಹೊಂದ್ಕೊಂಡಿದ್ರು, ಮತ್ತ್ಯಾಕ ಬೇರೆ ಬೇರೆ ಆಗ್ಯಾರ? ಅರೇ ಅವ್ರ ತಕ್ಕ ಪಾಪ ಬೇರೆ ಬೇರೆ ಆಗಿಲ್ಲ ರೀ. ಅವ್ರದ ಮೊದ್ಲಿಂದ ಗಂಡಗ ಅವ್ರದ ಕುಂತ ಜಗಳ ಮಾಡಾಕ್ ಕುಂತ ಬಿಟ್ಟಾರು.
ನಂದ ಹೆಂಡತಿಗ ನನಗ್ ಬೇಕಾ, ನನ್ನ ಹೆಂಡತಿಗ ನೀ ಯಾಕೆ ತಗೊಂಡ್ ಬಂದಿ ಅಂತ ಜಗಳ ಮಾಡಿ ತಿರ್ಕಂದ ಅಣ್ಣಂದ ತಲೆಗಿಂದ ಕೂದ್ಲಾಗ ಹಿಡದ ಜಗ್ಗಿ ಬಿಟ್ರೆ ತಲೆಗಿಂದ ಕೂದ್ಲಾಗ ಹೋಗಿ ಬಾಂಡ್ಲಿಗ ಆಗ್ಬಿಟ್ಟೆ ತಲೆಗ. ಮತ್ತ ಪಾಪ ಹೋಗ್ಲಿ ಬಿಡ್ರಿ, ಕೂದ್ಲಾ ತಗೊಂಡ ಏನ್ ಬೆಂಕಿ ಹಚ್ಬೇಕ, ಯಾಕೆ ಹೋಗೋಲಕ? ಮತ್ತೇನಾತ್ರಿ ಆಮೇಲೆ? ಏನಾಕತ್ ಬೇ ಆಮೇಲೆ? ಇಬ್ಬಳಾರು ನನಗ್ ಬೇಕ್ ನಿನಗ್ ಬೇಕಂತ ಜಗಳ ಮಾಡೋದಕ್ಕ ಬಡ ಬಡ ಆಕಿನ ಒಂದು ಉಪಾಯ ಮಾಡಿ 1 ರೂಪಾಯಿ ಗಟ್ಟಿ ತಗೊಂಡು ರಾಜ ಬೇಕ ರಾಣಿ ಬೇಕ ಅಂತ ಇವ್ರಿಬ್ಬಳಾರ್ಗಿ ಕೇಳಿದ್ಲ. ದೊಡ್ಡ ಗಂಡ ನನಗ್ ರಾಜ ಬೇಕಂದ, ತಿರ್ಕಪ್ಪ ರಾಣಿ ಬೇಕಂದ. ಆಕಿ ತೂರಿ ಬಿಟ್ಟು ನೋಡ್ತಾಳ, ಅದು ರಾಜ ಬಿದ್ದು ಬಿಡ್ತು. ಆತ ತಿರ್ಕನ್ ಕತಿ ಮುಗೀತ ಲಕ್ಷ್ಮಕ್ಕ. ಯವ್ವ ತಿರ್ಕನ್ ಕತಿ ಮುಗಿದ್ರು ನಮ್ದೆಲ್ಲೈತೆ ಯವ್ವ ಪಾಳೆ, ಒಂದ್ ಹೆಜ್ಜೆನೂ ಮುಂದೆ ಹೋಗುವಲ್ದು. ಆ ಪಾಪ ಆ ತಿರುಕ್ ಮುಳಿದು ಉಸುರು ಕೂಡಿ ಬೆಂಡ್ ಹಚ್ಚಿದ್ವಲ್ಲ ಯವ್ವ ಬಾಳೆನ. ಮತ್ತೇನಾತ್ರಿ? ಅರೇ ಮತ್ತೇನಾಗ್ತೈತಿ ನಿಮ್ದಕ್ಕ? ಅವ್ರದಕ್ಕ ರಾಜಾಗ ಬಿಟ್ರೆ ಮತ್ ಒಂದೇ ಗಂಡ ಅಂತ ಹಿಂದೆ ಹೋಗ್ಯಾರು, ತಿರ್ಕಂದ ಅಣ್ಣಾಗ ಬಿಟ್ಟೆ.
ಎಲ್ಲಿಂದ ಗಂಟು ಬಿದ್ದಾರೋ ಯಪ್ಪ ಇವ್ರು 5 ಮಂದಿ 5 ಗಿತ್ಯಾರ. ಎಲ್ಲಿ ಹೋದ್ರು ನನ್ನ ಬಾಳ್ಯಕ್ಕ ನೀರ್ ಹಣಸಾಕ ಬರ್ತಾರ.
ಏನ್ ಮಾಡೋದ್ ಬಿಡ ತಂಗಿ, ಅದಕ್ಕ ಹೇಳೋದು ಮೊದ್ಲೇ ಗಂಡನಿಂದ ಹೋದ್ಲು. ಆ ಒಮ್ಮೆ ಮದುವೆ ಆಗಿರ್ತೈತ್ವ, ಮತ್ತೇನೈತಿ? ಒಂದೇದನ್ನೋದು ಮುಕ್ಕಿರ್ತತಲ್ಲೇ. ಫಸ್ಟ್ ಬಂದಿದ್ದ ಪಂಚಾಮೃತ ಅಂತ ಬೇ ಅಂತದ್ ಕುತ್ಕೊಂಡ ಎರಡರಾಗ ಮೂರರಾಗ ನಾಲ್ಕರಾಗ ಮಹತ್ವ ಯಾವಾಗ ಇರೋದು ಒಂದೇದಕ್ಕ.
ಭಾರಿ ನೀತಿ ಪಾಠ ಹೇಳಕಿಕ್ಕಿ ನಿನ್ನ ಮನ್ಯಾಗ ಹೇಳ್ಕೊಳ ಯವ್ವ, ಮಂದಿ ಬಾಳ್ಯಕ್ಕ ಎದಕ್ ಹೇಳಾಕ್ ಬರ್ತಿದೀ?
ಆಕ ಬಿಡ ಯವ್ವ, ಜೀವನದಿಂದ ಕಷ್ಟ ಸುಖ ಎರಡು ಬರವ, ಹೊಂದ್ಕೊಂಡು ಹೋಗ್ಬೇಕಷ್ಟ. ಏನು ತಲೆ ಕೆಡಿಸ್ಕೋಬೇಡ ತಿರ್ಕಪ್ಪ, ನೀನು ಚಂದ ಇರ್ತೀರಿ. ಏನ ಒಬ್ರಿಗೊಬ್ರು ಹೊಂದ್ಕೊಂಡು ಹೋಗ್ರಿ. ಯವ್ವ ಏನಕತಿ ಹೆಂಗ ದೇವ್ರಿಗೆ ಬಂದಿರಿ, ದರ್ಶನ ಮಾಡ್ಕೊಂಡು ಅಮ್ಮಗ ಒಟ್ಟು ಚಂದಗೆ ಬೇಡ್ಕೊಂಡು ಸೇವಾ ಮಾಡಿ ಹೋಗ್ರಿ. ಅವ ಹ್ಞೂನ್ರಿ, ದರ್ಶನ ತಗೊಂಡು ಅಮ್ಮಗ ಬೇಡ್ಕೊಂತಾನಿ. ಒಂದು ಮದುವೆ ಆಗಿರ್ಬಾರ್ದು, ಒಂದೇ ಹೆಂಡತಿ ನಾನ ಇರ್ಬೇಕು, ಒಂದೇ ಕಿದ್ದರಿಗೆ ಮಹತ್ವ. ಅದಕ್ಕ ಬ್ಯಾರೆ ಹುಡುಗನ್ನ ನನಗ ಒಟ್ಟ ಆದಷ್ಟು ದೌಡು ಫಿಕ್ಸ್ ಆಗಂಗ್ ಮಾಡುವ ಅಂತ ಬೇಡ್ಕೊಂಡು ಹೊಕ್ಕನಿ.
ಚಿನ್ನಿ
ಅರೇ ತಿರ್ಕಂದು ಅಣ್ಣ ಅವ್ರದಕ್ಕ ಯಾಕ ಹಂಗ ಶಟ್ಕೊಂಡು ಹೋಗ್ಯಾರ?
ಯವ್ವ ತಾಯಿಗಳ, ನಿನ್ನೆ ಮೊನ್ನೆ ಏನ್ ದಾಡಿಗಿತ್ತೆ ಯವ್ವ, ಬಂದ್ ಹೋಗ್ಬಾರ್ದನ? ಇವತ್ತ ಬರ ಹರ್ಕತ್ ಏನಿತ್ತ?
ಹೌದು ಬಿಡ ತಿರ್ಕಪ್ಪ, ದೊಡ್ಡ ಕತಿನ ಐತಿ. ನಿನ್ನಂಗೇನ ಒಂಟಿ ಜೀವನ ನಮ್ದು? ಮಕ್ಕಳದು ಸಾಲಿ ಪಾಲಿ ಸೂಟಿ ಇದ್ದಾಗ ಬಂದು ಹೋಗೋರ್ ನಾವು. ಏನ ನಿನ್ನಂಗ ಒಂಟಿ ಜೀವನ ಅಲ್ಲ.
ಆದಳಬಿ ಯವ್ವ, ಹೊಸರು ಯಾವಾಗ ಭೇಟಿ ಆದ್ರಿ ಒಂಟಿ ಜೀವನದ್ದು ದೊಡ್ಡ ಆಶೀರ್ವಾದನ ಕೊಟ್ಟಿರಿ. ಚಿನ್ನಿ, ಏ ಚಿನ್ನಿ.
ಪಾಪ ತಿರ್ಕಂದು ಅಣ್ಣ ಪಾಪ ಬೇಜಾರ್ ಮಾಡ್ಕೊಂಡು ಹೋಗ್ಯಾರು. ಅಲ್ಲ ನೋಡು, ನೀವು ಬರೋದು ಏನ್ರ ನಮಗ ಕನಸು ಬಿದ್ದಿತ್ತನ? ಹೋಗ್ಲಿ ಬಿಡು, ಆಗುದೆಲ್ಲ ಒಳ್ಳೇದಕ್ಕ ಅನ್ಕೋಬೇಕ ಅಷ್ಟವ. ನಮ್ ಕಡೆ ಏನೈತಿ ಹೌದಿಲ್ಲ? ಆಕಿ ಕೇಳಿದ್ಲು, ನಾವ್ ಹೇಳಿದ್ವಿ, ನಮ್ದಿದ್ರಾಗ ಏನು ತೆಪ್ಪಿಲ್ವಾ? ಆಗ ಯವ್ವ ನಮ್ಗೆ ಎದಕ್ ಬೇಕಾಗೈತಿ ಬೇ ಊರು ಸಾಬರಿ. ಪಾಪ ಅದಕ್ಕ ನಾ ಸುಮ್ಮನೆ ಇದ್ನಿವ, ಏನು ಹೇಳಕ್ ಹೋಗಿಲ್ಲ. ನನ್ನೆಲ್ಲಾ ಪ್ರೀತಿ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರ, ನನಗ ಮೈ ಒಳಗ ಹುಷಾರಿಲ್ಲ, 8 ದಿನ ಆತು, ಜ್ವರ ನೆಗಡಿ ಕೆಮ್ಮು ಬಂದೈತಿ. ಹಂಗಾಗಿ ಸ್ವಲ್ಪ ನಾನು ಮಾತಾಡಕ್ ಕಷ್ಟ ಆಗತೈತ್ರಿ. ದಯಮಾಡಿ ಏನಾದ್ರೂ ತಪ್ಪಿದ್ರೆ ಕ್ಷಮಿಸ್ರಿ. ಹಂಗ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ದಯಮಾಡಿ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಲೈಕ್ ಮಾಡಿಂದ ದಯವಿಟ್ಟು ಈ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ದಯಮಾಡಿ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಪ್ರೀತಿಯ ವೀಕ್ಷಕರೇ, ಈ ವಿಡಿಯೋ ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ಹೇಳ್ರಿ. ನಿಮ್ಮ ಕಮೆಂಟಿಗೋಸ್ಕರ ಕಾಯ್ತಾ ಕುಳಿತಿರ್ತೀನಿ. ಹೌದ್ರಿ ಸ್ನೇಹಿತರೆ, ನಿಮ್ಮ ಕಮೆಂಟ್ ಓದೋದಂದ್ರೆ ನನಗೆ ಬಹಳ ಖುಷಿ ರೀ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಕುಳಿತಿರ್ತೇನೆ ನಾನು. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ.